ಈರುಳ್ಳಿ ಬೆಳೆದ ರೈತರು ಕಣ್ಣೀರು ಹಾಕೋ ಪರಿಸ್ಥಿತಿ ಬಂದಿದೆ. ಮಳೆ ಆರ್ಭಟಕ್ಕೆ ತುತ್ತಾದ ಕೊಳೆ ರೋಗ ಉಂಟಾಗಿದ್ದು, ಇದೀಗ ಈರುಳ್ಳಿ ಬೆಳೆದ ರೈತ ಕಂಗಾಲಾಗಿದ್ದಾನೆ.
ಈರುಳ್ಳಿ ಬೆಳೆದ ರೈತನ ಕಣ್ಣಲ್ಲಿ ನೀರು. ಮಹಾಮಳೆಗೆ ಕಂಗಾಲಾದ ಅನ್ನದಾತ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನೋ ಗಾದೆಯಂತಾಗಿದೆ ಈರುಳ್ಳಿ ಬೆಳೆದ ರೈತರ ಸ್ಥಿತಿ. ವಿಜಯಪುರದಲ್ಲಿ ಕಳೆದ 10 ದಿನಗಳಿಂದ ಸುರಿದ ಮಳೆಯಿಂದಾಗಿ ಈರುಳ್ಳಿ ಕೊಳೆ ರೋಗಕ್ಕೆ ತುತ್ತಾಗಿದೆ. ಇದರಿಂದ ಭಾರಿ ಪ್ರಮಾಣದಲ್ಲಿ ಈರುಳ್ಳಿ ಬೆಳೆ ಹಾನಿಯಾಗಿದೆ. ಈರುಳ್ಳಿ ಉತ್ತಮ ಇಳುವರಿ ಬರುತ್ತೆ ಅನ್ನೋ ಖುಷಿಯಲ್ಲಿದ್ದ ರೈತರಿಗೆ ನಿರಂತರ ಮಳೆ ಕೊಳ್ಳಿ ಇಟ್ಟಿದೆ. ವಿಜಯಪುರದಲ್ಲಿ 12,250 ಹೆಕ್ಟೇರ್ ಪ್ರದೇಶದಲ್ಲಿ ಈರುಳ್ಳಿ ಬೆಳೆಯಲಾಗಿತ್ತು. ಆದರೆ ಈರುಳ್ಳಿಗೆ ಕೊಳೆ ರೋಗ ಬಂದಿದ್ದು ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಎಕರೆಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಈರುಳ್ಳಿ ಬೆಳೆದಿದ್ದ ರೈತ ಈಗ ಬೆಳೆ ಹಾನಿಯಿಂದ ಕಣ್ಣೀರಿಡ್ತಿದ್ದಾನೆ. ರೈತರು ಸರ್ಕಾರ ಬೆಳೆಹಾನಿ ಪರಿಹಾರ ನೀಡುವಂತೆ ಮನವಿ ಮಾಡಿದ್ದಾರೆ.
ಉಳ್ಳಾಗಡ್ಡಿ 1 ಎಕರೆ ಹೊಲ್ದಾಗ ಹಾಕಿದ್ದೀವಿ ರೀ. ಸಂಪೂರ್ಣವಾಗಿ 2 ತಿಂಗಳಾಯ್ತು. ಇದು ಬರ್ತೈತಂತ ನಾವು ಇದ್ರ ಮೇಲೆ ಇದು ಮಾಡ್ಕೊಂಡಿದ್ದೀವಿ. ಸಾಲ ಸೂಲ ತಗೊಂಡು ಒಂದು 10,000 ರೂಪಾಯಿ ಉಳ್ಳಾಗಡ್ಡಿ ಖರ್ಚು ಮಾಡಿದ್ದೀವಿ. ಇದನ್ನ ಏನು ನೋಡಿದ್ರೆ ಒಂದು ಇಲ್ಲ ಅಂದ್ರೆ 1 ಲಕ್ಷ ರೂಪಾಯಿ ಬರ್ತೈತೆ ಅನ್ನುವಂಥ ಆದಾಯ ಒಳಗೆ ನಾವು ಇದ್ದೀವಿ. ಆದರೆ ಏನು ಮಾಡೋದು, ಏನು ಕೊಳೆ ರೋಗ ಅನ್ನುವಂಥದ್ದು ರೋಗ ಬಂದು ನಮ್ಮ ಪೂರ್ತಿ ಸಂಪೂರ್ಣವಾಗಿ ಹಾಳು ಮಾಡೈತಿ. ಇದ್ರಿಗೇನು ಸಂಬಂಧಪಟ್ಟಂಥ ಅಧಿಕಾರಿಗಳು ಏನಾದರೂ ನಮಗೆ ಪರಿಹಾರ ಕೊಟ್ಟರೆ.
ಕೊಳೆ ರೋಗ ಅಂದ್ರೆ ಮೊದಲು ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ನಂತರ ಬೇರುಗಳ ಶಕ್ತಿಹೀನವಾಗಿ ಬೇರುಗಳು ಕೊಳೆತು ನಿಂತಲ್ಲೇ ಬೆಳೆ ಮಗುಚಿ ಬೀಳುತ್ತೆ. ಆದ್ರಿಂದ ಬೆಳೆ ಉಳಿಸ್ಕೊಳ್ಳೋದಕ್ಕೆ ರೈತರು ದುಬಾರಿ ಔಷಧಿಗಳನ್ನ ಸಿಂಪಡಿಸ್ತಿದ್ದಾರೆ. ಆದ್ರೂ ಕೊಳೆ ರೋಗ ಮಾತ್ರ ಹತೋಟಿಗೆ ಬರ್ತಿಲ್ಲ. ಹೀಗಾಗಿ ಸರ್ಕಾರ ಆದಷ್ಟು ಬೇಗನೆ ಬೆಳೆ ಹಾನಿ ಸರ್ವೆ ಮಾಡಿ ರೈತರಿಗೆ ಪರಿಹಾರ ನೀಡುವಂತೆ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
10 ದಿವಸದಿಂದ ಮಳೆಯಿಂದಾಗಿ ಸಂಪೂರ್ಣವಾಗಿ ನಾಶ ಆಗೋಗಿರ್ತಕ್ಕಂಥದ್ದು. ನಾನು ಅದಕ್ಕೆ ಡಿಮ್ಯಾಂಡ್ ಮಾಡ್ತಾ ಇರೋದು ಸರ್ಕಾರಕ್ಕೆ, ಕನಿಷ್ಠ 1 ಎಕರೆ ಅವನು ಈರುಳ್ಳಿ ಬೆಳಿಲಿಕ್ಕೆ 50,000 ಖರ್ಚು ಬರ್ತದೆ ಕನಿಷ್ಠ. ಇದು ಪಾಪ ರೈತ ಕಣ್ಣೀರು ಹಾಕ್ತಾ ಇದ್ದಾನೆ, 1 kgನೂ ಕೂಡ ಅದನ್ನು ತಗೊಂಡು ಹೋಗಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನಾನು ಕೂಡಲೇ ನಾನೀಗ ಈ ಪತ್ರಿಕಾಗೋಷ್ಠಿ ಮುಗಿದ ತಕ್ಷಣ ಜಿಲ್ಲಾಧಿಕಾರಿಗಳು ಕೂಡ ನಮ್ಮ BJP ನಿಯೋಗ ನಾವು ಭೇಟಿ ಆಗ್ತಾ ಇದ್ದೀವಿ.
ಅತಿಯಾದ ಮಳೆ ರೈತನನ್ನ ಕಂಗಾಲಾಗಿಸಿದೆ. ಈ ಮೊದಲು ಬರದಿಂದ ನಲುಗುತ್ತಿದ್ದ ವಿಜಯಪುರ ಜಿಲ್ಲೆಯ ಅನ್ನದಾತರು ಈ ವರ್ಷ ಅತಿವೃಷ್ಟಿಯಿಂದ ಸಂಕಷ್ಟಕ್ಕೆ ಸಿಲುಕಿರೋದು ದುರಾದೃಷ್ಟವೇ ಸರಿ.
ಈರುಳ್ಳಿ ಬೆಳೆಯ ನಾಶದ ಬಗ್ಗೆ ಒಂದು ಸರ್ವೆಯನ್ನು ನಡೆಸಿ ಪರಿಹಾರವನ್ನು ಕೊಡಬೇಕು ಅನ್ನುವಂಥದ್ದು ಈರುಳ್ಳಿ ಬೆಳೆಗಾರರ ಆಗ್ರಹವಾಗಿದೆ. ವಿಜಯಪುರ ಗಣಪ ಜೊತೆಗೆ ಷಡಕ್ಷರಿ, Asianet Suvarna News.
ಇದು Asianet news network ಪ್ರಸ್ತುತಿ.